ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಇದನ್ನು homemade chocolate, Dark ಚಾಕ್ಲೇಟ್ನ ಯೂಸ್ ಮಾಡಿ ನಾವು ಹೇಗೆ ಮನೇಲಿ ಚಾಕ್ಲೇಟ್ನ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನಾನು ಅದಕ್ಕೆ ಇಲ್ಲಿ Dark chocolate ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ Walnut ತೊಗೊಂಡಿದ್ದೀನಿ. ನಿಮಗೇನಾದ್ರು ಬಾದಾಮು ಆ ಥರ ನಿಮ್ಗೆ ಇಷ್ಟ ಇದ್ದರೆ ಅದನ್ನ ಹಾಕ್ಕೋಬೋದು. ಮತ್ತು ಚಾಕ್ಲೇಟ್ ಮೌಲ್ಡ್ನ ತೊಗೊಂಡಿದ್ದೀನಿ, ಹಾರ್ಟ್ ಶೇಪ್ದು ಮತ್ತು ಫ್ಲವರ್ದು. ನಾನಿವತ್ತು ಹಾರ್ಟ್ ಶೇಪ್ ಮಾತ್ರ ನಾನು ಯೂಸ್ ಮಾಡ್ತೀನಿ. ಅದರಲ್ಲಿ ಲೆಟರ್ಸ್ದು ಬರುತ್ತೆ ಮತ್ತು ಡೈರಿ ಮಿಲ್ಕ್ ಥರ ಅದು ಬರುತ್ತೆ. ಸೊ ಇದೆಲ್ಲ ಆನ್ಲೈನಲ್ಲಿ ನಮಗೆ ಸಿಗುತ್ತೆ. ಸೊ ನಾವು ಪರ್ಚೇಸ್ ಮಾಡ್ಕೋಬೋದು. ಈಗ ಡಾರ್ಕ್ ಚಾಕ್ಲೇಟ್ನ ಓಪನ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಈ ಡಾರ್ಕ್ ಚಾಕ್ಲೇಟಲ್ಲಿ ಏನೂ ಇರಲ್ಲ. ಸೊ ನಾವು ಅದಕ್ಕೆ ಬೇಕಾಗಿರುವಂಥ ಡ್ರೈ ಫ್ರೂಟ್ಸ್ನ ಹಾಕಿ ಮನೇಲೇ ನಮಗೆ ಬೇಕಾಗಿರುವಂಥ ಸೈಜಲ್ಲಿ, ಶೇಪಲ್ಲಿ ಮಾಡ್ಕೋಬೋದು. ಬನ್ನಿ, ಓಪನ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಮೋರ್ಗಳಲ್ಲಿ, ಮಾಲ್ಗಳಲ್ಲಿ ಸಿಗುತ್ತೆ.
ಸ್ಮೆಲ್ ಇದೆ ಚಾಕ್ಲೇಟ್ಸ್.
ಸೊ ಅದನ್ನು ಪರ್ಚೇಸ್ ಮಾಡ್ಬೋದು. ನೋಡ್ಬೋದು, ತುಂಬ ಎಷ್ಟು ಒಂದು ಕ್ಲೀನಾಗಿ ಒಂದು ಪ್ಯಾಕ್ ಮಾಡಿದ್ದಾರೆ ಅಂತ.
ವಾ, ಸೂಪರ್ ಆಗಿದೆ.
ವಾವ್,
ಅವರು ಆಸ್ಕ್ ಫುಡ್ ಕಂಪ್ನಿದು.
ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಈ ಡಾರ್ಕ್ ಚಾಕ್ಲೇಟ್ನ ನಾನೇನು ಮಾಡ್ತಾಯಿದ್ದೀನಿ, ಇದನ್ನು ಸಣ್ಣದಾಗಿ ಅದನ್ನು ಪೀಸ್ ಪೀಸ್ ಥರ ಅಲ್ಲಿ ನಾನು ಚಾಕುನಿಂದ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾನು ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಒಲೆ ಮೇಲೆ ನಾನು ನೀರನ್ನು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಇದು ಡಬಲ್ ಬಾಯ್ಲಲ್ಲಿ ನಾವು ಮಾಡಬೇಕಾಗತ್ತೆ. ಸೊ ನೀರನ್ನು ನಾನು ಏನು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಅದು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಅದು ಚೆನ್ನಾಗಿ ಕಾಯೋ ತನಕ ನಾನು ಇನ್ನೊಂದು ಕಡೆಯಲ್ಲಿ ನಾನು ವಾಲ್ನಟ್ನ ಅದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ನಾನು ತಗೊಂಡಿರುವಂಥ ವಾಲ್ನಟ್ನ ಹಾಕ್ಬಿಟ್ಟು ಅದನ್ನು ಲೈಟಾಗಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಏನಾರು ಬಾದಾಮಿ, ದ್ರಾಕ್ಷಿ ಅವೆಲ್ಲ, ನೀವು ಗೋಡಂಬಿ ಇವೆಲ್ಲ ಹಾಕಬೇಕು ಅಂದಾಗ ನೀವು ಇದು ಹಾಕ್ಬೋದು, ಏನೋ ಪ್ರಾಬ್ಲಮ್. ನಾನು Walnut ಇತ್ತು, Walnut ಇದೆಯಲ್ಲ, Walnut ಹಾಕಿ ಮಾಡೋಣ ಅಂದ್ಬಿಟ್ಟು ನಾನು ಈ ದಿನ Walnut ಹಾಕಿ ಮಾಡ್ತಾಯಿದ್ದೀನಿ. ಸೊ ಹೀಗೆ ಲೈಟಾಗಿ ಅದನ್ನು ಸ್ವಲ್ಪ ಒಂದು ಐದು ನಿಮಿಷಗಳ ಕಾಲ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಫ್ರೈ ಆಗಿದೆ. ಇದನ್ನು ನಾನು ತೆಗೆದಿಟ್ಬಿಟ್ಟು ಅದನ್ನು ಕೂಡ ನಾನು ಸ್ಮಾಲ್ ಸ್ಮಾಲ್ ಪೀಸಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ, ನೀವು ಚಾಕುವಿನಿಂದ ಇಲ್ಲ ಕೈಯಲ್ಲಾದರೂ ಅಷ್ಟೇ, ಕೈಯಲ್ಲಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಚಾಕುವಿನಿಂದನಾದರೂ ನೀವು ಈ ರೀತಿಯಲ್ಲಿ ಕಟ್ ಮಾಡ್ಕೋಬೋದು. ಈ ರೀತಿಯಲ್ಲಿ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ನಾವು ಮಾಡಿಕೊಂಡ್ರೆ ಚಾಕ್ಲೇಟ್ ತಿನ್ಬೇಕಾದ್ರೆ ನಮಗೆ ಅದು ಚೆನ್ನಾಗಿ ಅದು ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಆಗಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ಸೊ ಈ ರೀತಿಯಲ್ಲಿ ಎಲ್ಲವನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಇದೇ ರೀತಿಯಲ್ಲಿ ಕಟ್ ಮಾಡ್ಕೊಂಡಿರೋದನ್ನ ನಾನು ಏನು ಮಾಡ್ತಾಯಿದ್ದೀನಿ, ಸಪ್ರೇಟಾಗಿ ನಾನು ಬೌಲ್ಗೆ ತೆಗೆದು ಇಟ್ಕೊತಾ ಇದ್ದೀನಿ. ನೋಡ್ಬೋದು, ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಗೆ ಇಟ್ಕೊಂಡಿದ್ದೀನಿ.
ಈಗ ನಾವು ನೀರು ಕಾಯೋದಕ್ಕೆ ಅಂತ ಇಟ್ಟಿದ್ವಲ್ಲ, ಅದು ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ಅದ್ರ ಮೇಲೆ ಅದಕ್ಕೆ ಸರಿಯಾಗಿರುವಂಥ ಪಾತ್ರೆನ ನಾನು ಇಡ್ತಾಯಿದ್ದೀನಿ. ನಾನು ಚಾಕ್ಲೇಟ್ ಕಟ್ ಮಾಡಿದ್ನಲ್ಲ, ಸೊ ಆ ಚಾಕ್ಲೇಟ್ನ ಏನು ಮಾಡ್ತಾಯಿದ್ದೀನಿ, ಅದ್ರ ಮೇಲೆ ಇಟ್ಬಿಟ್ಟು ಆ ಬೌಲ್ಗೆ ಹಾಕ್ಬಿಟ್ಟು ಅದ್ರ ಮೇಲೆ ಇಟ್ಬಿಟ್ಟು ಅದನ್ನು ಮೆಲ್ಟ್ ಆಗೋ ತನಕ ಆ ಬಿಸಿ ಹೀಟಲ್ಲೇ ಅದು ಮೆಲ್ಟ್ ಆಗಬೇಕು. ನಾವು ಅದನ್ನು ಡೈರೆಕ್ಟಾಗಿ ಬಾಯ್ಲ್ ಮಾಡೋದಕ್ಕೆ ಡೈರೆಕ್ಟಾಗಿ ಒಲೆ ಮೇಲೆ ಇಡಬಾರ್ದು. ಒಂದು ನೀರನ್ನ ಕಾಯಿಸ್ಬಿಟ್ಟು ಆ ಒಂದು ಬಿಸಿ ಕಾವಿಗೆ ನಾನು ಏನು ಮಾಡ್ತಾಯಿದ್ದೀನಿ, ಚಾಕ್ಲೇಟ್ನ ಏನು ಮಾಡ್ತಾಯಿದ್ದೀನಿ, ಮೆಲ್ಟ್ ಮಾಡ್ತಾಯಿದ್ದೀನಿ. ಈ ರೀತಿಯಲ್ಲಿ ಮೆಲ್ಟ್ ಮಾಡ್ಕೊಳ್ಳೋಣ. ಹೊರಗಡೆ ಚಾಕ್ಲೇಟ್ ತಂದು ತಿನ್ನೋದು ಅದೆಷ್ಟು ದಿನ ಆಗಿರುತ್ತೋ ನಮಗೆ ಗೊತ್ತಿಲ್ಲ. ಸೊ ಈ ರೀತಿಯಲ್ಲಿ ಮಕ್ಕಳಿಗೆ ಮಾಡಿ ಎಲ್ಲ ಥರದ ಡ್ರೈ ಫ್ರೂಟ್ಸ್ನ ಹಾಕಿ ಕೊಡೋದ್ರಿಂದ ತುಂಬ ಖುಷಿಯಾಗುತ್ತೆ. ಮತ್ತು ಯಾವ ಡಿಸೈನ್ ಬೇಕೋ ಅದನ್ನು ನಾವು ಮಾಡ್ಕೋಬೋದು. ಅದಕ್ಕೋಸ್ಕರ ತುಂಬ ಚೆನ್ನಾಗಾಗುತ್ತೆ. ಸೊ ನೋಡಿ, ಈ ರೀತಿಯಲ್ಲಿ ಅದು ಎಲ್ಲವೂ ಮೆಲ್ಟ್ ಆಗಬೇಕು. ಸೊ ಮೆಲ್ಟ್ ಆಗಲಿ. ಹಾಗೆ ನಾವು ಲೈಟಾಗಿ ಹಾಗೆ ಫ್ರೈ ಮಾಡ್ತಾ ಇದ್ದಾಗಲೇ ನೋಡ್ಬೋದು ಈಗ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಅಂತ. ಸೊ Walnut ಅನ್ನೋದು ನಮ್ಮ ಬ್ರೈನ್ ಡೆವಲಪ್ಮೆಂಟ್ಗೆ, ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗೋದಕ್ಕೆ ಅದು ತುಂಬ ಹೆಲ್ಪ್ ಮಾಡುತ್ತೆ. ಸೊ Walnut ಹಾಗೆ ತಿನ್ನೋದಕ್ಕಾಗಲ್ಲ, ಈ ರೀತಿನಾರು ಮಾಡಿ ಮಕ್ಳಿಗೆ ಕೊಡೋದ್ರಿಂದ Walnut ತಿಂತಾರೆ. ನೋಡಿ, ಈ ರೀತಿಯಲ್ಲಿ ಅದು ಮೆಲ್ಟ್ ಆಗಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಮೆಲ್ಟ್ ಆಗಿದ ಮೇಲೆ ಇದಕ್ಕೆ ನಾವು ಕಟ್ ಮಾಡಿರುವಂಥ Walnut ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅದು ಮಿಕ್ಸ್ ಮಾಡೋಣ. ಚಾಕ್ಲೇಟು Walnut ಎಲ್ಲ ಮಿಕ್ಸ್ ಆಗಬೇಕು. ಈಗ ಮಿಕ್ಸ್ ಆದಮೇಲೆ ನಾವು ತೊಗೊಂಡಿರುವಂಥ ಮೌಲ್ಡ್, ನಾನಿಲ್ಲಿ ಹಾರ್ಟ್ ಶೇಪ್ ಮೌಲ್ಡನ್ನು ತೊಗೊಂಡಿದ್ದೀನಿ. ನಿಮಗೆ ಫ್ಲವರ್ ಬೇಕು ಅಂದಾಗ ಫ್ಲವರ್ ತೊಗೋಬೋದು. ನಾನಿವತ್ತು ಹಾರ್ಟ್ ಶೇಪ್ ಮೌಲ್ಡನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ಪೂನಿಂದ ನಾನೇನು ಮಾಡ್ತಾಯಿದ್ದೀನಿ, ಅದನ್ನು ಸ್ವಲ್ಪ ಸ್ವಲ್ಪನೇ ನಾನು ಅಲ್ಲಿಗೆ ಹಾಕೊತಾ ಇದ್ದೀನಿ. ನೋಡ್ಬೋದು, ಈ ರೀತಿಯಲ್ಲಿ ನಾನು ತೊಗೊಂಡಿರುವಂಥ ಎಲ್ಲ ಮೌಲ್ಡ್ ಏನಿದೆ ಹಾರ್ಟ್, ಅದಕ್ಕೆಲ್ಲದಕ್ಕೂ ನಾನು ಹಾಕೊತಾ ಇದ್ದೀನಿ. ಟೆಡಿ ಬೇರು ಬೇರೆ ರೀತಿಯಲ್ಲಿ ಮಕ್ಕಳಿಗೆ ಅದೆಲ್ಲ ಸಿಗುತ್ತೆ. ನೀವು ಅದನ್ನು ಆನ್ಲೈನಲ್ಲಿ ತುಂಬ ಕಡಿಮೆ ಅಮೌಂಟೇ ಇರುತ್ತೆ. ಸೊ 100, 150 ಆಗಿರುತ್ತೆ. ನೀವು ಪರ್ಚೇಸ್ ಮಾಡ್ಕೋಬೋದು. ನೋಡಿ, ಈ ರೀತಿಯಲ್ಲಿ ನಾನು ಎಲ್ಲವನ್ನು ಹಾಕೊತಾ ಇದ್ದೀನಿ. ಈಗ ನೋಡಿ, ಅದು ಫುಲ್ ಆಗಿದೆ. ನನ್ನ ಹತ್ರ ಇನ್ನು ಸ್ವಲ್ಪ ಇದೆ. ಸೊ ನಾನು ಅದನ್ನು ನಿಮ್ಮ ಹತ್ರ ಮೌಲ್ಡ್ ಇಲ್ಲ ಅಂದರೆ ನಿಮ್ಮ ಹತ್ರ ಇರುವಂಥ ಪ್ಲೇಟ್ ಆರ್ ಬೌಲ್ ಯಾವ್ದಾದ್ರು ಸರಿಯೇ, ಅದಕ್ಕೆ ಸ್ವಲ್ಪ ತುಪ್ಪನಾರುವೆ ಇಲ್ಲ ಕೊಬ್ಬರಿ ಎಣ್ಣೆ ಏನಾರು ಒಂದು ಅದಕ್ಕೆ ಸ್ಪ್ರೆಡ್ ಮಾಡಿಬಿಟ್ಟು ಮಿಕ್ಕಿರುವಂಥ ಆ ಚಾಕ್ಲೇಟ್ನ ಅದಕ್ಕೆ ಹಾಕಬೇಕು. ಅದೆಲ್ಲೂ ಕೂಡ ಅಂಟ್ಕೊಳ್ಳೋದಾಗಲಿ ಏನೂ ಆಗಲ್ಲ. ಸೊ ಅದನ್ನು ಫುಲ್ಲಲ್ಲಿ ಅದರೊಳಗೆ ಹಾಕ್ಬಿಟ್ಟು ನಾನು ತೋರಿಸ್ತೀನಿ, ನೋಡ್ಬೋದು.
ಈಗ ಎಲ್ಲದಕ್ಕೂ ಹಾಕಾಗಿದೆ. ಇದನ್ನು ನಾನು 2 ಅವರ್ಸು ನಾನು ಫ್ರಿಜ್ಜಲ್ಲಿ ಅದನ್ನು ಇಡ್ತಾಯಿದ್ದೀನಿ. ಸೊ 2 ಅವರ್ಸು ಫ್ರಿಜ್ಜಲ್ಲಿ ಇಟ್ಟಾದಮೇಲೆ ಅದು ಏನಾಗುತ್ತೆ, ಚಾಕ್ಲೇಟ್ ರೀತಿಯಲ್ಲಿ ಒಂದು ಗಟ್ಟಿಯಾಗುತ್ತೆ. ಆ್ಯಕ್ಚುಲಿ ಚಾಕ್ಲೇಟು ಆಚೆ ಇಟ್ಟರೆ ಆ್ಯಕ್ಚುಲಿ ಅದು ಮೆಲ್ಟ್ ಆಗಿಬಿಡುತ್ತೆ. ಸೊ ಆ ರೀಸನಿಂದನೇ ನಾವು ಫ್ರಿಜ್ಜಲ್ಲಿ ಸೇವ್ ಮಾಡಿ ನಾವು ಅದನ್ನು ಬೇಕಾದಾಗ ಡೈಲಿ ಒಂದೊಂದು ಮಕ್ಕಳಿಗೆ ಕೊಟ್ಟು ತಿನ್ಬೋದು. ನೋಡಿ, ಇವಾಗ 2 ಅವರ್ಸ್ ಆಗಿದೆ. ಎಷ್ಟು ಚೆನ್ನಾಗಾಗಿದೆ ಅಂತ ನಾನು ಅದನ್ನು ತೆಗೆದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಎಲ್ಲೂ ಕೂಡ ಏನೂ ಆಗಲ್ಲ, ಅದು ಒಂದು ಬ್ರೇಕ್ ಆಗೋದಾಗಲಿ ಇಲ್ಲ ಬರದಿರೋ ರೀತಿಯಲ್ಲಾಗಲಿ ಏನೂ ಆಗಲ್ಲ. ಎಷ್ಟು ನೀಟಾಗಿ ಬರ್ತಿದೆ ಅಂತ. ವಾವ್, ನೋಡಿ ಎಷ್ಟು ಕರೆಕ್ಟಾಗಿ ಒಂದು ಹಾರ್ಟ್ ಶೇಪ್ ಬಂದಿದೆ ಅಂತ. ವಾವ್, ಸೂಪರ್ ಆಗಿರುತ್ತೆ. ಮಕ್ಕಳಿಗೆ ಈ ರೀತಿಯಲ್ಲಿ ಮಾಡಿ ಕೊಡೋದ್ರಿಂದ ತುಂಬ ಇಷ್ಟಪಡ್ತಾರೆ. ಸ್ಕೂಲಿಂದ ತುಂಬ ಬೇಜಾರಾಗಿ ಬಂದಾಗ, ಇಲ್ಲ ಆಫೀಸಿಂದ, ನಿಮ್ಮ ಫ್ಯಾಮಿಲಿಯಿಂದ ಹಸ್ಬೆಂಡ್ ಆಗಿರ್ಬೋದು, ವೈಫು ಯಾರೇ ಬಂದ್ರೂ ಇದನ್ನು ಒಂದು ಗಿಫ್ಟಾಗಿ, ಒಂದು ಸರ್ಪ್ರೈಸಾಗಿ ಮಾಡಿ ಕೊಡೋದ್ರಿಂದ ತುಂಬ ಖುಷಿ ಆಗ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ನಾನು ಇದೇ ರೀತಿಯಲ್ಲಿ ನಾನು ಹಾಕಿರುವಂಥ ಎಲ್ಲವನ್ನು ನಾನು ತೆಗಿತಾ ಇದ್ದೀನಿ. ನೋಡಿ ಎಷ್ಟೊಂದಾಗಿದೆ ಅಂತ. ಈಗ ನಾನು ಪ್ಲೇಟ್ ಬೌಲ್ಗೆ ಹಾಕಿದ್ನಲ್ಲ, ಸೊ ಆ ಚಾಕ್ಲೇಟ್ನ ನಾನು ನಿಮಗೆ ತೆಗ್ದು ತೋರಿಸ್ತಾ ಇದ್ದೀನಿ. ನೋಡ್ಬೋದು, ನಾನಿಲ್ಲಿ ಸ್ಪೂನ್ ಸಹಾಯದಿಂದ ತೆಗೆದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ವಾವ್, ಸೂಪರಾಗಿ ಬಂದಿದೆ. ನಾನು ಅದನ್ನು ಬ್ರೇಕ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ಮುರಿದು. ಎಲ್ಲೂ ಕೂಡ ಅದು ಚಾಕ್ಲೇಟ್ ಥರನೇ ಎಷ್ಟು ಇದಾಗಿ ಬಂದಿದೆ ಒಳಗಡೆ ನೋಡಿ. ಆ ಥಿಕ್ನೆಸ್ಸು ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ನಿಮಗೆ ಡಾರ್ಕ್ ಚಾಕ್ಲೇಟು, Walnut ಚಾಕ್ಲೇಟ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching.